ವೀರಭದ್ರೇಶ್ವರ ಗುಗ್ಗಳ ಮತ್ತು ನಾಳೆ ದಿವಸ ತೇರು. ಈ ಭಾಗದಲ್ಲಿ ಹೇಳ್ಬೇಕಪ್ಪ ಅಂದರೆ ಅವ್ರುಗಳ ಈರಣ್ಣ ಇಂದ ಪ್ರಾರಂಭ ಆದಂಥ ತೇರು ಮತ್ತು ಹಬ್ಬದ ವಾತಾವರಣ ನಮ್ಮ ಕೊಟ್ಟೂರು ಮತ್ತು ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಮತ್ತು ಅದೇ ರೀತಿ ಅಕ್ಕೇಶ್ವರ ಸ್ವಾಮಿ, ಕಲ್ಲೇಶ್ವರ ಸ್ವಾಮಿ ಮತ್ತು ಶಾಮನೂರು ಆಂಜನೇಯ, ಈ ರೀತಿ ಎಲ್ಲ ಮುಗಿದು ಕೊನೆಗೆ ಉಜ್ಜಯಿನಿ ಲಾಸ್ಟ್ ತೇರು. ಅದು ಮಧ್ಯಭಾಗದಲ್ಲಿ, ಮಧ್ಯ ಕರ್ನಾಟಕದಲ್ಲಿ ಇದು ಒಂದು ಸಂಪ್ರದಾಯ ಮುಂಚಿನಿಂದ ನಡ್ಕೊಂಬಂದಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಭಾಳ ವಿಜೃಂಭಣೆಯಿಂದ ನಮ್ಮ ದಾವಣಗೆರೆ ವೀರಭದ್ರೇಶ್ವರ ಸ್ವಾಮಿಯ ಒಂದು ಕೆಂಡ ಮತ್ತು ರಥೋತ್ಸವ ನಾಳೆ ದಿವಸ ಭಾಳ ಹುಮ್ಮಸ್ಸಿನಿಂದ ಮಾಡ್ತಾ ಇದ್ದಾರೆ. ದೇವರ ಒಂದು ಆಶೀರ್ವಾದ ನಮ್ಮ ಜನತೆ ಮೇಲಿದ್ದು ಒಳ್ಳೆಯ ಮಳೆ ಬೆಳೆ ಆಗಲಿ, ಮುಂದಿನ ಬರೋ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಿಂದ ಸಮೃದ್ಧಿಯಾಗಿ ನಮ್ಮ ರೈತರು ಇರಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮುಖ್ಯವಾಗಿ ತಮಗೆ ಗೊತ್ತಿದ್ದಾಗೆ ನಮ್ಮ ಸಿದ್ದರಾಮಯ್ಯನವರು ಸರ್ಕಾರ, ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಎಲ್ಲರಿಗೂ ಸಾಕಷ್ಟು ಯೋಜನೆಗಳನ್ನ ಕೊಟ್ಟು ಬಡವರಿಗೆ ತಲುಪುವ ಒಂದು ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ರೀತಿಯಿಂದ ನಮ್ಮ ಬಡವರಿಗೆ ತಲುಪೋ ಕೆಲಸ ಆಗಲಿ, ಅದಕ್ಕೆ ನಮ್ಮ ಸರ್ಕಾರ ಸದಾ ಸಿದ್ಧ ಇದೆ ಅಂತ ನಾನು ಹೇಳಿ ಬಯಸ್ತೇನೆ.
ಬಿಜೆಪಿ ಯಾತ್ರೆ ಮಾಡ್ತಾ ಇದೆ ಸರ್, ಜನಾಕ್ರೋಶ ಯಾತ್ರೆ ಅಂತ.
ನೋಡಿ, ಬೇರೆ ಕೆಲಸ ಇಲ್ಲ ಮತ್ತೆ ಏನಾರು ಒಂದು ಹುಡುಕ್ತದಾರ, ಏನಾರು ಒಂದು ಹುಡುಕ್ಬೇಕು, ಮಾಡಬೇಕು, ಅದನ್ನು ಮಾಡ್ತಾ ಇದಾರೆ ಅಷ್ಟೇ. ಬಟ್ ಜನಗಳಿಂದ ಏನು ಸ್ಪಂದನೆ ಸಿಗ್ತಲ್ಲ.
ಅಂದ್ರೆ ಅವರ ಆರೋಪ ಅಂದ್ರೆ ಟೋಟಲಿ ಫೇಲ್ ಆಗಿದೆ, ಗ್ಯಾರಂಟಿಗೆ ಎಲ್ಲ ಆಗ್ತಾ ಇದ್ದಾರೆ, ಅಭಿವೃದ್ಧಿ ಏನಿಲ್ಲ ಅಂತ.
ಜನಗಳು ನಮ್ಮ ಪಕ್ಷದ ಮೇಲೆ ಏನು ಗ್ಯಾರಂಟಿಗಳು ಕೊಡ್ತೀವಿ ಅಂದಿದ್ವಿ ಚುನಾವಣೆ ಸಮಯದಲ್ಲಿ, ಅವನ್ನೆಲ್ಲ ಈಡೇರಿಸ್ತಾ ಬರ್ತಾ ಇದ್ದಾರೆ. ಜನಗಳು ಸಂತೋಷವಾಗಿದ್ದಾರೆ. ಜನಗಳು ಒಳ್ಳೆ ರೀತಿಯಿಂದ ಎಲ್ಲ ಯೋಜನೆಗಳನ್ನ ಅವರಿಗೆ ಉಪಯೋಗ ಆಗುವ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಯೋಜನೆಗಳಿಂದ ಇಂಡೈರೆಕ್ಟಾಗಿ ನಮಗೆ ಸರ್ಕಾರಕ್ಕೆ ಬೆನಿಫಿಟ್ಟು ಐತೆ. ಆ ನಿಟ್ಟಿನಲ್ಲಿ ಇವತ್ತು ಜನಗಳು ಸಂತೋಷವಾಗಿರೋದನ್ನ ಇವ್ರು ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಅದಕ್ಕೆ ಇಂಥ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ.
ಸರ್, ಇವತ್ತು ಜಾತಿ ಗಣತಿ ಸಚಿವ ಸಂಪುಟದಲ್ಲಿ ಮಂಡನೆ ಆಗ್ತದೆ.
ಏನು
ಜಾತಿ ಗಣತಿ ವರದಿ ಇವತ್ತು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡ್ತೀವಿ ಅಂತಂದು ಸಿದ್ದರಾಮಯ್ಯ.
ಇವತ್ತಿತ್ತು ಸಚಿವ ಸಂಪುಟದ, ನಾನು ಹೋಗ್ತಾ ಇಲ್ಲ ಇವತ್ತು, ಯಾಕಂದರೆ ಇಲ್ಲಿ ಗುಗ್ಗಳ ಇರೋದ್ರಿಂದ ಇವತ್ತು ಹೋಗೋಕ್ಕಾಗಿಲ್ಲ. ಆದರೆ ಏನೇನು ಬರ್ತದೋ ನೋಡೋಣ. ಸಚಿವ ಸಂಪುಟದಲ್ಲಿ ಅದ್ರ ಬಗ್ಗೆ ಏನು ನನಗೆ ಗೊತ್ತಿಲ್ಲ, ಅದು ತಿಳ್ಕೊಂಡು ಹೇಳ್ತೀನಿ.
ಇಲ್ಲ ಸರ್, ಇವತ್ತು ಮಂಡನೆ ಮಾಡ್ತೀವಿ ಅಂತಂದು CM ಅವರು.
ಯಾರು ನನಗೆ ಅಂತಂದು ಹೇಳಿದೆ. ಮೊನ್ನೆ ಅದು ಇದಾಗಿದೆ ಅಲ್ಲ, 3 ತಿಂಗಳು ಟೈಮ್ ಏನೋ ಕೊಟ್ಟಿದ್ದಾರೆ.
ಸರ್, ರಾಯರೆಡ್ಡಿಯವರು ಒಂದು ಆರೋಪ ಮಾಡಿದಾರಲ್ಲ ಸರ್, ಕರ್ನಾಟಕ ನಂಬರ್ 1 ಭ್ರಷ್ಟಾಚಾರದಲ್ಲಿ ನಂಬರ್ 1 ಇದೆ ಅಂತ.
ಅವರು ಹಂಗೆ ಆರೋಪ ಮಾಡಿಲ್ಲ. ಅವರು ಒಂದು ರೀತಿಯಿಂದ ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿದ್ದಾರೆ. ಅದನ್ನು ನೀವು ತಿರುಚಿ ಬರೆದ್ರೆ ನಾವೇನು ಮಾಡ್ಬೇಕಪ್ಪ? ಮೊನ್ನೆ ನಮ್ಮ ಹೋಮ್ ಮಿನಿಸ್ಟ್ರ್ ಮೇಲೂ ಹೇಳಿದ್ರಿ. ನೀವು ಕಾಯ್ತಿರ್ತೀರ ಹಂಗೆ ಏನೇನಾರ ಸೇರಿಸಿ ಬರೆದು ಬಿಡಕ್ಕೆ.
ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ಪತ್ರ ಬರೆದಿದ್ದಾರೆ
40% ಕಮಿಷನ್ ಅಂತಂದರೆ ಮತ್ತೆ ಇನ್ನೊಂದ್ಸಲ ಹೊಸ ಪತ್ರ ಬರೆದಿದ್ದಾರೆ ಸರ್.
ಸಾಕಷ್ಟು ತೊಂದರೆ ಕೊಡ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ, ತಿಳ್ಕೊಂಡು ಹೇಳ್ತೀನಿ. ನಾನು ಪತ್ರಿಕೆಯಲ್ಲಿ ನೋಡಿದೆ, ಅದ್ರ ಬಗ್ಗೆ ಪೂರ ನನಗೇನು ಅಷ್ಟು ಮಾಹಿತಿ, ಪೂರ ಮಾಹಿತಿ ಇಲ್ಲ. ಓಕೆ, ಬರ್ರಿ.
ಸರ್, ನ್ಯಾಮತಿಲಿ ಕುದುರೆ ಹೊಂಡ ಅಂತ ಇದೆಯಲ್ಲ ಸರ್, ಅಲ್ಲೇನೋ ಗಣಿಗಾರಿಕೆ ಮಾಡೋದಕ್ಕೆ ಚಿನ್ನ ನಿಕ್ಷೇಪ ಸಿಕ್ಕಿದೆ ಅಂತ
ಚಿನ್ನಿಕಟ್ಟೆಯಲ್ಲಿ.
ಕುದುರೆ ಹೊಂಡ ಅಂತ.
ಅದು ನೋಟಿಫಿಕೇಶನ್ ಎಲ್ಲ ಆಗಬೇಕು.
ಅಲ್ಲಿ ಗ್ರಾಮನ ಸ್ಥಳಾಂತರ ಮಾಡಬೇಕು ಅಂತ ಏನೋ
ಆ ಟೈಪ್ ಯಾವುದು ನಮ್ಮ ಇಲಾಖೆಯಲ್ಲಿ ಅದ್ರ ಬಗ್ಗೆ ಯಾವುದೇ ಪ್ರಸ್ತಾವನೆ ಬಂದಿಲ್ಲ.
ಊರಿನ ಗ್ರಾಮಸ್ಥರು ಮತ್ತೆ DC ಅವರೆಲ್ಲರಿಗೂ ಮನವಿ ಮಾಡಿದ್ವಿ, ಸ್ಥಳಾಂತರ ಮಾಡೋದು ಬೇಡ ಅಂತ.
ನನ್ನ ಹತ್ರ ಬಂದಿಲ್ಲ, ಅದ್ರ ಬಗ್ಗೆ ಏನು ಪ್ರಸ್ತಾವನೆ ಬಂದಿಲ್ಲ.
ಈ ಬೆಲೆ ಏರಿಕೆ, ಗ್ಯಾಸು, ಪೆಟ್ರೋಲ್ ಬೆಲೆ ಏರಿಕೆ ಆಗ್ತದೆ ಸರ್.
ಕೇಂದ್ರದವ್ರಿಗೆ ಕೇಳ್ಬೇಕು ನೀವು. ಅವಾಗ ಹಂಗೆ ಕೇಳ್ತಿದ್ರಲ್ಲ, ಮತ್ತೆ ಕೇಳ್ಬೇಕು ನೀವು ಈಗ. ಅಲ್ಲಪ್ಪ, ಕೇಳ್ಬೇಕಾ?
ಎರಡು ಅಲ್ಲ ಸರ್, ಕೇಂದ್ರ ರಾಜ್ಯ ಸರ್ಕಾರ ಎರಡು ಒಂದೇ.
ಹ್ಞೂ, ಪಾಪ ಗ್ಯಾಸು ಬಡವ್ರಿಗೆ ಹೊರೆ ಆಗೈತಿ, ಪೆಟ್ರೋಲ್ ಹೊರೆ ಆಗೈತಿ. ಹಾಂ, ಅದಕ್ಕೆ ಕೇಂದ್ರದವ್ರಿಗೆ ಮೋದಿ ಬಗ್ಗೆ ಕೇಳ್ಬೇಕಾ? ನೀವು ಕೇಳಿ ಹಂಗೆ ಬಿಜೆಪಿಯಲ್ಲಿ ಕೇಳ್ಬೇಕು ಫಸ್ಟ್ ನೀವು.
ಸಿಲಿಂಡರ್ ಜಾಸ್ತಿ ಮಾಡ್ಯಾರ ಕೇಂದ್ರ ಸರ್ಕಾರ.
ಹಾಂ, ಅದೇಪ್ಪ ಸಿಲಿಂಡ್ರದು ಈಗ ಪೆಟ್ರೋಲ್ದು ಎಲ್ಲ ಹೇಳಿದ್ದು.
ಸಿಲಿಂಡರ್ ಜಾಸ್ತಿ ಮಾಡ್ಯಾರ ಕೇಂದ್ರ ಸರ್ಕಾರ.
ವಕ್ಫ್ ಅದು ತಿದ್ದುಪಡಿ ಆಗೈತೆ ಸರ್ ಕೇಂದ್ರದಲ್ಲಿ. ಅದ್ರ ಬಗ್ಗೆ ಅಲ್ಲಿ ಪಾಲಿಕೆ ಸದಸ್ಯರು
ಹಾಂ ಸರ್. ಮಾಜಿ ಪಾಲಿಕೆ ಸದಸ್ಯರು ಸರ್, 3ನೇ ವಾರ್ಡ್ ಕಾರ್ಪೊರೇಟರ್ ಕಬೀರ್ ಖಾನ್ ಅವರು ಪ್ರಚೋದನಕಾರಿ ಭಾಷಣ.
ಕಬೀರ್ ಖಾನ್.